ನೋಡಿ, ಒಂದು ಕಡೆ ಈ ವಿಚಾರ ನಡೀತಾ ಇದೆ, ತನಿಖೆ ಕೂಡ ಮುಂದುವರೆದಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಹಗರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ನಾಗೇಂದ್ರ ಮೇಲಿರುವಂಥ ನಾಯಕರು ಯಾರಾದರೂ ಇದ್ರೆ ಅವರು ಕೂಡ ಅಂಧರಾಗ್ತಾರೆ, ಯಾವುದೇ ಅನುಮಾನ ಬೇಡ. ಮುಂದಿನ ಸುದ್ದಿಯತ್ತ ಗಮನ ಹರಿಸೋದಾದ್ರೆ ಪಕ್ಕಾ ಪಾಲಿಟಿಕ್ಸ್ನಲ್ಲಿ ಇವತ್ತು ಬೇಜಾರಾಗುತ್ತೆ ಈ ಸುದ್ದಿಯನ್ನ ಹೇಳೋದಕ್ಕೆ. ರೈತರಿಗೋಸ್ಕರ ನಮ್ಮ ಸರ್ಕಾರ ಅಂತ ಹೇಳ್ತಾರೆ, ಆದ್ರೆ ಅದೇ ರೈತರು ಮನವಿ ಸಲ್ಲಿಸಿದ್ರೆ ಸಮಸ್ಯೆ ಪರಿಹಾರ ಅನ್ನೋದು ಭ್ರಮೆ ಅಷ್ಟೇ. ರೈತರು ಸಲ್ಲಿಸುವಂತ ಮನವಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಕಸದ ತೊಟ್ಟಿಗೆ ಅನ್ನದಾತರು ಸಲ್ಲಿಸುವಂತ ಮನವಿ ಪತ್ರಗಳು ಬಿಸಾಡುವಂತ ಕೆಲಸಗಳಾಗ್ತಾರೆ. Chamarajanagar ಕ್ಕೆ ನಿನ್ನೆ ಎಲ್ಲ ಮೊನ್ನೆ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ರು. CM ಅವರನ್ನ ಕ್ಷಮೆ ಯಾಚಿಸುವಂತೆ ರೈತ ಮುಖಂಡರು ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ನೋಡಿ, ಒಂದು ಗೌರವ ಇತ್ತು ಸಿದ್ದರಾಮಯ್ಯ ಅವರ ಮೇಲೆ. Chamarajanagar ದ ಮೇಲೆ ಒಂದು ಯಾರು ಕೂಡ CM ಆದಂಥವ್ರು ಹೋಗೋದಿಲ್ಲ, ಅಧಿಕಾರವನ್ನ ಕಳ್ಕೊಳ್ತಾರೆ ಅನ್ನೋ ಒಂದು ಕಳಂಕ ಇತ್ತು. ಆ ಕಳಂಕವನ್ನ ದೂರ ಮಾಡಿದ್ದು ಯಾರು ಅಂತಂದ್ರೆ ಸಿದ್ದರಾಮಯ್ಯ ಅವರು. ಇದೇ ಸಿದ್ದರಾಮಯ್ಯ ಅವರು. ನೋಡಿ, ಮೂಢನಂಬಿಕೆಗಳನ್ನೋದಿತ್ತು. ಯಡಿಯೂರಪ್ಪ ಅವರು CM ಆಗ್ತಾರೆ, Chamarajanagar ದಲ್ಲಿ ಫಂಕ್ಷನ್ ಇರುತ್ತೆ, Chamarajanagar ಕ್ಕೆ ಏನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಫಂಕ್ಷನ್ ಇರುತ್ತೆ, ಹೋಗೋದಿಲ್ಲ, ಎಲ್ಲೋ ಸುತ್ತಾಕೊಂಡು ಹೋಗ್ತಾರೆ. ಸಿದ್ದರಾಮಯ್ಯ ಅವ್ರ ಮೇಲೆ ಗೌರವ ಹೆಚ್ಚಾಗಿದೆ ಏನಕ್ಕೆ ಅಂತಂದ್ರೆ ಯಾವುದೇ ಕಳಂಕ ಇದ್ರೂ ಕೂಡ, ಯಾವುದೇ ಮೂಢನಂಬಿಕೆಗೂ ಕೂಡ ಜಗದೆ Chamarajanagar ಕ್ಕೆ ಹೋಗ್ತಾರೆ, ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಎಸ್, ಸಾಕಾ, ರೈತರು ಬರ್ತಾರೆ, ಏನೋ CM ಸಾಹೇಬ್ರು ನಮ್ಮ ಊರಿಗೆ ಬಂದವ್ರೆ, ನಮ್ಮ ಸಮಸ್ಯೆನ ಆಲಿಸ್ತಾರೆ ಅಂತ ಅಂದ್ಬಿಟ್ಟು ತಗೊಂಡೋಗಿ ಮನವಿ ಪತ್ರ ಕೊಟ್ಟರು. CM Siddaramaiah ಅದನ್ನ ಪಡ್ಕೊಂಡ್ರು. ಆಮೇಲೆ ಏನಾಯ್ತು? ಕಸು ತೊಟ್ಟಿಗೆ ಬಿತ್ತು. ರೈತ ಮುಖಂಡರಾಗಿರುವಂಥ ಭಾಗ್ಯರಾಜನು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಭಾಗ್ಯರಾಜ್ ಅವರು ನಮಸ್ಕಾರ, ದಯವಿಟ್ಟು ಕ್ಷಮೆ ಇರಲಿ, ರೈತರಿಗೂ ಕೂಡ ಇಂತಹ ಸ್ಥಿತಿ ಬರುತ್ತೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ, ಇವತ್ತು ಅಂತಹ ಸ್ಥಿತಿ ಬಂದ ನಿಮ್ಮ ಅಹವಾಲನ್ನ ಕೂಡ ಸ್ವೀಕಾರ ಮಾಡೋದಕ್ಕೆ ಸರ್ಕಾರದ ಬಳಿ ಒಂದು ಸಮಯ ಇಲ್ಲ ಅಂತಂದ್ರೆ ಏನರ್ಥ, ಏನ್ ಹೇಳ್ತೀರಿ?
ನಮಸ್ಕಾರ. ಹಲೋ,
ಹೇಳಿ ಹೇಳಿ ಭಾಗ್ಯರಾಜ್ ಅವರು, ಕೇಳಿಸ್ತಾ ಇದೆ, ಹೇಳಿ.
ಸರ್, ಈಗ ರಾಜ್ಯದ ಮುಖ್ಯಮಂತ್ರಿಗಳು ಹಳ್ಳಿಗೆ ಮತ್ತೆ ಗ್ರಾಮೀಣ ಭಾಗಕ್ಕೆ ಬಂದಾಗ ಅವರು ಸಮಸ್ಯೆಗಳನ್ನ ಆಲಿಸಬೇಕಾದ್ದು ಅವರ ಮೊದಲನೇ ಧರ್ಮ. ಅಂತ ಮುಖ್ಯಮಂತ್ರಿಗಳು ಜನತಾ ದರ್ಶನ ಕೂಡ ಮಾಡ್ತಾ ಇದ್ದೀವಿ. ಗ್ರಾಮೀಣ ಭಾಗದಲ್ಲಿ ಸಾರ್ವಜನಿಕರ ಜೊತೆ ಅರ್ಜಿಗಳನ್ನ ಸ್ವೀಕಾರ ಮಾಡಿ ಬೆಂಗಳೂರು ನಗರ ಪ್ರದೇಶಕ್ಕೆ ಯಾರು ಕೂಡ ಬರಬಾರ್ದು, ಜಿಲ್ಲಾವಾರುನಲ್ಲಿ ಸಭೆಗಳನ್ನ ಮಾಡಬೇಕು, ರೈತರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ಅರ್ಜಿಗಳನ್ನ ಸ್ವೀಕಾರ ಮಾಡ್ತಾರೆ. ಆದ್ರೆ ಇದೇ ದುಸ್ತರವಾದಂತಹ ಸಂದರ್ಭದಲ್ಲಿ Chamarajanagar ಕ್ಕೆ ಕೃತಜ್ಞತೆ ಸಭೆಯ ನೆಪದಲ್ಲಿ ಬಂದಂತಹ ಮುಖ್ಯಮಂತ್ರಿಗಳಿಗೆ ರಾಜ್ಯದ ಸಮಸ್ಯೆಗಳು ಮತ್ತು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಒಂದು ಹಕ್ಕೊತ್ತಾಯ ಪತ್ರವನ್ನು ಸಲ್ಲಿಸಿದಂತ ಸಂದರ್ಭದಲ್ಲಿ ಆ ಪತ್ರವನ್ನ ನಿರ್ಲಕ್ಷ್ಯ ಮಾಡಿದರೋ ಅಥವಾ ಅದರ ಬೇಜವಾಬ್ದಾರಿತನ ಅಂತ ಹೇಳ್ಬೇಕಾಗ್ತದೆ ಇದರಲ್ಲಿ. ಯಾಕೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ
ಎಲೆಕ್ಷನ್ ಬಂದಾಗ ಮಾತ್ರ ರೈತರು ನೆನಪಾಗೋದಾ ಓಟ್ಗೆ?
ನೆನಪಾಗ್ತದೆ. ಪ್ರತಿ ಸಾರಿನೂ ಹೇಳ್ತಾ ಇರ್ತಾರೆ, ನಾನು ಕರ್ನಾಟಕದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಆದರ್ಶಗಳನ್ನ ಇಟ್ಟುಕೊಂಡು ಹೋರಾಟ ಮಾಡಿ ಅವರ ಆದರ್ಶದ ಹಿನ್ನೆಲೆಯಲ್ಲಿ ಬಂದಂತ ವ್ಯಕ್ತಿ ನಾನು.
ಇದೇ ಸಿದ್ದರಾಮಯ್ಯನವರು ಹೇಳ್ತಾರೆ, ಪ್ರತಿ ಬಾರಿ ಹೇಳ್ತಾ ಇರ್ತಾರೆ. ನಾನು ಚುನಾವಣೆ ಸಂದರ್ಭದಲ್ಲ, ಎಲ್ಲ ಸಂದರ್ಭದಲ್ಲೂ ಕೂಡ ನಾನು ಸಿದ್ದರಾಮಯ್ಯನವರಾಗಿರ್ಬೇಕಾದ್ರೆ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಆದರ್ಶ ಮತ್ತು ಅವರ ವಿಚಾರಧಾರೆಗಳನ್ನ ಇಟ್ಕೊಂಡು ಬಂದಂತ ವ್ಯಕ್ತಿಯಾಗಿರೋ ಕಾರಣಕ್ಕಾಗಿ ನಾನು ಆಡಳಿತ ಮಾಡ್ತಾ ಇದ್ದೇನೆ.
ಈ ಹೆಜ್ಜೆಯ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ senior crime reporter Sunil Dharmasthala ಈಗ ಲೈವ್ ನಲ್ಲಿ ಜಾಯ್ನ್ ಆಗಿದ್ರೆ. ಸುನಿಲ್, ಈಗ ತನಿಖೆ ಹೇಗೆ ಸಾಗುತ್ತೆ, what next?
Nagendra, ಇಷ್ಟು ದಿನ ಈಗ ಈ ಒಂದು ವಾಲ್ಮೀಕಿ ನಿಗಮದಲ್ಲಿ ಅವ್ಯವಹಾರ ನಡೆದಿದೆ ಅನ್ನುವಂಥ ಒಂದು ಆರೋಪಗಳು ಕೇಳಿ ಬಂದಿತ್ತು ಮತ್ತು ಆ ಹಣ ಏನಕ್ಕೆ ಬಳಕೆಯಾಗಿದೆ ಅನ್ನುವಂಥ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿತ್ತು. ಆದರೆ ಇದನ್ನು ಯಾರೋ ವೈಯಕ್ತಿಕವಾಗಿ ಬಳಕೆ ಮಾಡಿಕೊಂಡಿದ್ರು ಅಥವಾ ಬೇರೆ ಯಾವುದೋ ರೀತಿಯಲ್ಲಿ ಲಾಭಕ್ಕೆ ಬಳಕೆ ಮಾಡಿಕೊಂಡಿದ್ರು ಅನ್ನುವಂಥದ್ರ ಬಗ್ಗೆ ಚರ್ಚೆಗಳಾಗ್ತಿತ್ತು. ಇವತ್ತು ಇಡಿ ತನಿಖೆ ವೇಳೆ ಈ ಇಡೀ ಪ್ರಕರಣಕ್ಕೆ ಹೊಸ ಆಯಾಮ ಒಂದು ಸಿಕ್ಕಿರುವಂಥದ್ದು. ಇದು ನಿಜಕ್ಕೂ ಗಂಭೀರವಾದಂಥ ವಿಚಾರ. ಎಷ್ಟರ ಮಟ್ಟಿಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡಿ ನಾಳೆ ದಿನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಲ್ಲಿ ಪ್ರಮುಖ ವಿಚಾರ ಏನು ಅಂತ ಹೇಳಿದರೆ, ಸುಮಾರು 20 ಕೋಟಿಯಷ್ಟು ಹಣ ಇದನ್ನ ಬಳ್ಳಾರಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಒಂದು ವಿಚಾರ ಇರುವಂಥದ್ದು. ಈವನ್ ಖುದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅರೆಸ್ಟ್ ಆಗಿ ಜೈಲಿನಲ್ಲಿರುವಂತಹ ನಿಗಮದ ಮಾಜಿ MD ಆಗಿದ್ದಂತಹ ಪದ್ಮನಾಭ, ಅದೇ ರೀತಿಯಲ್ಲಿ ಪರಶುರಾಮ್, ಇವರಿಬ್ಬರನ್ನು ಕೂಡ ವಿಚಾರಣೆಗೊಳಪಡಿಸುವಂಥ ಸಂದರ್ಭದಲ್ಲೂ ಕೂಡ ಇದೇ ಒಂದು ವಿಚಾರ ಬಹಿರಂಗ ಆಗಿರುವಂಥದ್ದು. ಹಾಗಾಗಿ ಈಗ ಮಾಜಿ ಸಚಿವ ನಾಗೇಂದ್ರ ಅವರ ವಿಚಾರಣೆ ಸಂದರ್ಭದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಗಳು ಸಿಗುತ್ತೆ ಮತ್ತು ಪೂರಕ ಸಾಕ್ಷ್ಯಾಧಾರಗಳು ಏನೆಲ್ಲ ಕಲೆ ಹಾಕಲಾಗುತ್ತೆ ಅನ್ನುವಂಥದ್ದು ತುಂಬಾನೇ ಪ್ರಮುಖವಾದಂಥದ್ದು. ಏನಕ್ಕೆ ಅಂದ್ರೆ ವಾಲ್ಮೀಕಿ ನಿಗಮದಲ್ಲಿ ಇದ್ದಂತಹ ಸುಮಾರು 89 ಕೋಟಿ ಹಣ ಅದನ್ನ ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡಲಾಗಿತ್ತು ಅನ್ನುವಂಥದ್ದು ಗೊತ್ತಿರುವಂಥ ವಿಚಾರ. ಆದರೆ ಅದನ್ನ ಯಾವ ರೀತಿ ಚುನಾವಣೆಗೆ ಬಳಕೆ ಮಾಡಿಕೊಳ್ಳಲಾಗಿತ್ತು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಿಲ್ಲ. ಈ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಈಗ ತುಂಬಾ ಸೂಕ್ಷ್ಮವಾದಂಥ ಒಂದು ತನಿಖೆಯನ್ನ ನಡೆಸ್ತಿದ್ದಾರೆ. ಏನಕ್ಕೆ ಅಂದ್ರೆ ಹವಾಲಾ ರೂಪದಲ್ಲಿ ಹಣ ವರ್ಗಾವಣೆ ಆಗಿರ್ಬೋದು ಅನ್ನುವಂಥದ್ದು ಅನುಮಾನ ಇರುವಂಥದ್ದು. ಹಾಗಿದ್ರೆ ಈ ಹವಾಲಾ ವಹಿವಾಟು ನಡೆಸೋದಕ್ಕೆ ಬೇರೆ ಯಾರಾದರೂ ನೆರವಾಗಿದ್ದಾರಾ ಅನ್ನುವಂಥದ್ದು. ಈಗಾಗಲೇ SIT ಅಧಿಕಾರಿಗಳು ಸುಮಾರು 11 ಜನ ಆರೋಪಿಗಳನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿಸಿದ್ದಾರೆ. ಇದರಲ್ಲಿ ಇವರು ಕೇವಲ ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಹಣವನ್ನ ಪಡ್ಕೊಂಡಿದ್ರ ಅಥವಾ ಈ ಚುನಾವಣೆ ಪರ್ಪಸ್ಗೋಸ್ಕರ ಇವರು ಹಣವನ್ನ ಹಂಚಿಕೆ ಮಾಡಿದ್ರ ಅನ್ನುವಂಥದ್ದು ಈಗ ಇರುವಂಥ ಒಂದು ದೊಡ್ಡ ಪ್ರಶ್ನೆ. ಒಂದು ವೇಳೆ ಈ 11 ಜನ ಆರೋಪಿಗಳಲ್ಲಿ ಯಾರಾದರೂ ಕೂಡ ಈ ಎಲೆಕ್ಷನ್ ರಿಲೇಟೆಡ್ ಆಗಿ ಹಣ ಹಂಚಿಕೆ ಮಾಡಿದ್ರಲ್ಲಿ ಭಾಗಿಯಾಗಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಇಡಿ ಅವರನ್ನು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸುವಂತ ಸಾಧ್ಯತೆ ಕೂಡ ಇದೆ. Nagendra.
Okay, thank you Sunil ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತೊಂದು ಕಡೆ ಈ ವಿಚಾರ ಸರ್ಕಾರಕ್ಕೆ ದೊಡ್ಡ ಮುಖಭಂಗ. ಹಾಗಾದ್ರೆ ಈ ಹಗರಣದ ಹೆಜ್ಜೆ ಹೇಗೆ ಸಾಕ್ತು ಅದನ್ನು ಕೂಡ ಪಾಯಿಂಟ್ ಬೈ ಪಾಯಿಂಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಸ್ ನೋಡಿ, ಮಾರ್ಚ್ 4ನೇ ತಾರೀಕು ಸರ್ಕಾರ ಖಜಾನೆಗಳಿಂದ ನಿಗಮ ಖಾತೆಗೆ 187 ಕೋಟಿಯನ್ನ ವರ್ಗಾವಣೆ ಮಾಡುತ್ತೆ.
187 ಕೋಟಿ. ಅದಾದ ಬಳಿಕ ಮಾರ್ಚ್ 5ನೇ ತಾರೀಕು, ಮಾರ್ಚ್ 6ನೇ ತಾರೀಕು ನಿಗಮದ ಖಾತೆಯಿಂದ ಹೈದರಾಬಾದ್ ಖಾತೆಗೆ ವರ್ಗಾವಣೆ ಆಗುತ್ತೆ. ನಿಮಗಿದು ಟ್ರಾನ್ಸಾಕ್ಷನ್ಗಳು ಹೇಗಾಗಿದೆ ಅಂತ ತೋರಿಸ್ತಾ ಇದ್ವಿ. ನೆಕ್ಸ್ಟ್ ಮಾರ್ಚ್ 5 ಮತ್ತು 6ನೇ ತಾರೀಕು ಏನಾಯ್ತು ಅಂತ ನೀವು ಗಮನಿಸಿದ್ರಿ. ಹೈದರಾಬಾದ್ ಖಾತೆಗೆ 187 ಕೋಟಿ ಹಣ ವರ್ಗಾವಣೆ ಆಯಿತು. ಅದು 18 ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಆಗುತ್ತೆ. ಅದರಲ್ಲಿ 94.73 ಕೋಟಿ ಹಣವು ಕೂಡ ಅಲ್ಲಿ ವರ್ಗಾವಣೆಯನ್ನು ಕೂಡ ಮಾಡಲಾಗುತ್ತೆ. ಅದು 18 ಬ್ಯಾಂಕ್ ಖಾತೆಗಳಿಗೆ, 18 ಬ್ಯಾಂಕ್ ಖಾತೆಗಳಿಗೆ ಅದನ್ನ ವರ್ಗಾವಣೆ ಮಾಡಿರ್ತಾರೆ. ಮೇ 22ನೇ ತಾರೀಕು, ನೆಕ್ಸ್ಟ್ ಮೇ 22ನೇ ತಾರೀಕು ನಿಗಮದ ಹಗರಣ ಬೆಳಕಿಗೆ ಬರುತ್ತೆ. ನಿಗಮದ ಹಗರಣ ಬೆಳಕಿಗೆ ಬರುತ್ತೆ. ಬೆಳಕಿಗೆ ಬಂದಾಗ ಸರ್ಕಾರದ ವತಿಯಲ್ಲೇ ಒಂದಷ್ಟು ಚರ್ಚೆಗಳಾಗುತ್ತೆ, ಅಯ್ಯೋ ಹಿಂಗಾಗೋಗಿದೆ ಅಂತ ಹೇಳಿ. 26ನೇ ತಾರೀಕು ಚಂದ್ರಶೇಖರ್ ಶಿವಮೊಗ್ಗದಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. 26ನೇ ತಾರೀಕು. ಅದಕ್ಕೂ ಮುಂಚೆ ಒಂದು ಮೀಟಿಂಗ್ ಅನ್ನ ಮಾಡಿದ್ರು. 24ನೇ ತಾರೀಕು ಜೂನ್ 6 ಸಚಿವ ಸ್ಥಾನಕ್ಕೆ ನಾಗೇಂದ್ರ ಅವರು ರಾಜೀನಾಮೆ ಕೊಡ್ತಾರೆ. ಇದಕ್ಕೆ ಕಾರಣ republic kannada ನಿರಂತರವಾಗಿ ವರದಿಯನ್ನ ಮಾಡಿದ್ದು. ಜೂನ್ 14ನೇ ತಾರೀಕು MD Padmanabh ಮತ್ತು ಲೆಕ್ಕ ಪರಿಶೋಧಕ ಪರಶುರಾಮ್ ಇಬ್ಬರ ಬಂಧನ ಆಗುತ್ತೆ. ಇದು ಕೂಡ republic kannada ನಿರಂತರವಾಗಿ ವರದಿಯನ್ನ ಮಾಡಿದ್ದು. ಸೊ ಈಗ 9 ಆರೋಪಿಗಳ ಮುಂದಿನ ಹಂತದಲ್ಲಿ 9 ಆರೋಪಿಗಳ ಬಂಧನ ಆಗುತ್ತೆ. ಅದರಲ್ಲಿ 40 ಕೋಟಿ ರೂಪಾಯಿ ಹಣವನ್ನ SIT ಅಧಿಕಾರಿಗಳು ಜಪ್ತಿಯನ್ನ ಮಾಡ್ತಾರೆ. 40 ಕೋಟಿ ಹಣವನ್ನ ಜಪ್ತಿ ಮಾಡ್ತಾರೆ. 9ನೇ ತಾರೀಕು, ಜುಲೈ 9ನೇ ತಾರೀಕು, ಈ ತಿಂಗಳ 9ನೇ ತಾರೀಕು. ಇಲ್ಲಿ ಜೂನ್ 14ನೇ ತಾರೀಕು ಪದ್ಮನಾಭ ಅರೆಸ್ಟ್ ಆಗ್ತಾರೆ. ಅದಾಗಿ ಒಂದು ತಿಂಗಳಾದ್ಮೇಲೆ ಇಡಿ ದಾಳಿ ಮಾಡುತ್ತೆ. ಯಾರ ಮನೆ ಮೇಲೆ? ನಾಗೇಂದ್ರ ಹಾಗೂ ದದ್ದಲ್ ಮನೆ ಮೇಲೆ ದಾಳಿ ಮಾಡುತ್ತೆ. ನಿನ್ನೆ ಮಾಜಿ ಸಚಿವ ನಾಗೇಂದ್ರ ಬಂಧನ ಆಗುತ್ತೆ. ಅದು ರಾತ್ರಿ 10:35ಕ್ಕೆ.